ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕ್ರೋಧಿನಾಮ ಸಂವತ್ಸರದ ಮೇಷರಾಶಿಯ ಭವಿಷ್ಯ. ಈ ವರ್ಷ ಮೇಷರಾಶಿಯವರಿಗೆ ರಾಶಿಯಲ್ಲೇ ಗುರು ಇದ್ದಾನೆ. ಗೌರವ ಕಡಿಮೆ ಮಾಡುವಂಥವನಾಗ್ತಾನೆ. ನಂಬಿದ ವ್ಯಕ್ತಿಗಳೇ ಶತ್ರುಗಳಾಗಿ ಪರಿಣಮಿಸುವಂಥ ಸಾಧ್ಯತೆಗಳಿರ್ತದೆ. ಮಹತ್ವದ ಕೆಲಸಗಳೆಲ್ಲವೂ ಈ ವರ್ಷ ಅಂದರೆ ನಾಳೆ ಗುರು ಮುಂದಕ್ಕೆ ಹೋಗುವವರೆಗೆ ಬಿಡುವಂಥದ್ದೇ ಒಳ್ಳೆಯದು. ಕನಸು ಏನೋ ದೊಡ್ಡದಾಗಿ ಕಾಣ್ತೀವಿ ಕರೆ, ಆ ನನಸಾಗದೇ ಇರುವಂಥದ್ದು. ಆರೋಗ್ಯದಲ್ಲಿ ಒಂಚೂರು ತೊಂದರೆ, ಸಮಯದಲ್ಲಿ ಸಮಯ ಸಾಧಕರು ನಿಮ್ಮನ್ನು ಮೋಸಗೊಳಿಸುವಂಥ ಪ್ರಸಂಗ ಜಾಸ್ತಿ ಇರ್ತದೆ. ಉದ್ಯೋಗದಲ್ಲಿ ಸ್ವಲ್ಪ ಕಷ್ಟಪಟ್ಟು ಮಹತ್ವದ ಕಾರ್ಯಗಳನ್ನು ಮಾಡಿ ಈ ವರ್ಷ ಹೆಸರು ಗಳಿಸ್ತೀವಿ ಅಂತ ಹೋದ್ರಿ ಅಂದರೆ ಕೊಂಚಿತ್ತು ನೋವುಂಟಾಗ್ತದೆ. ಬಡ್ತಿ ಯೋಗ ವರ್ಷ ಅಂತ್ಯ ಒಳ್ಳೆಯದು. ನಂತರ ಗುರುದೇವ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡನೇ ಸ್ಥಾನಕ್ಕೆ ಅಂದರೆ ವೃಷಭ ರಾಶಿಗೆ ಗುರು ಪ್ರವೇಶ ಮಾಡ್ತಾನೆ. ಇನ್ನು ಧನಸ್ಥಾನದಲ್ಲಿ ಗುರು ಇರುವಾಗ ಎಲ್ಲ ಕೆಲಸಗಳು ಯಶಸ್ವಿ ಆಗ್ತದೆ. ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಕಾಣುವಂಥವ್ರಾಗ್ತಾರೆ. ಭೂಮಿ ಖರೀದಿ ಮಾಡುವಂಥ ಯೋಗ, ಇನ್ನು ನೂತನ ಕಟ್ಟಡಗಳು, ವಿಶೇಷವಾಗಿರ್ತಕ್ಕಂಥ ಯೋಜನೆಗಳನ್ನು ಪ್ರಾರಂಭ ಮಾಡುವಂಥವ್ರಾಗ್ತಾರೆ. ವ್ಯಾಪಾರಸ್ಥರಿಗೆ ಹೆಚ್ಚು ಧನಲಾಭ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಇನ್ನು ಸಹಸ್ರಾರು ಜನರ ಉಪಯೋಗವನ್ನು ಪಡ್ಕೊಂಡು ಹೊಸದಾಗಿ ಒಂದೇನೋ ಉನ್ನತ ಮಟ್ಟದ ಕೆಲಸವನ್ನು ಪ್ರಾರಂಭ ಮಾಡುವಂಥವ್ರಾಗ್ತಾರೆ. ರಾಜಕಾರಣಿಗಳಿಗೆ ಉತ್ತಮ ಬೆಂಬಲ ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಸೂಕ್ತ ಸ್ಥಾನಮಾನಗಳು ಸಹ ದೊರೆಯುವಂಥವುಗಳಾಗ್ತವೆ. ನೌಕರಿದಾರರಿಗೆ ಇದ್ದ ಸ್ಥಳಕ್ಕೆ, ಅಂದರೆ ನೀವು ಯಾವ ಸ್ಥಳವನ್ನು ವಿಚಾರ ಮಾಡ್ತೀರ ಆ ಸ್ಥಳಕ್ಕೆ ಬದಲಾವಣೆ ಯೋಗ, ವರ್ಗಾವಣೆ ಯೋಗ ಬರುವಂಥದ್ದಾಗ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಉನ್ನತ ಮಟ್ಟದ ವ್ಯಾಪಾರ ವ್ಯವಹಾರಗಳು ಧನಲಾಭ ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ಬಂಧು ಮಿತ್ರರ ಸಹಾಯ ಸಹಕಾರ ದೊರೆಯುವಂಥದ್ದಾಗ್ತದೆ. ಅಂದುಕೊಂಡಂಥ ಕೆಲಸಗಳೆಲ್ಲವೂ ಶೀಘ್ರದಲ್ಲಿ ನೆರವೇರುವಂಥವುಗಳಾಗ್ತವೆ. ಇನ್ನು ಶನಿದೇವ ವರ್ಷ ಪೂರ್ತಿ ಹನ್ನೊಂದನೇ ಸ್ಥಾನದಲ್ಲಿ ಅಂದರೆ ಕುಂಭ ರಾಶಿಯೊಳಗಿರೋದ್ರಿಂದ, ಇನ್ನು ಗುರು ಎರಡನೇ ಸ್ಥಾನ ಧನಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಹಣಕಾಸಿನ ತೊಂದರೆಗಳು ಕಡಿಮೆ ಆಗ್ತವೆ, ಧೈರ್ಯ ಜಾಸ್ತಿ ಬರ್ತದೆ. ಇನ್ನು ಯಾವುದೇ ಕೆಲಸವನ್ನು ಮಾಡೋದು ಕೈ ಹಾಕಿದ್ರೆ ಸಹ ಒಂದು ಹುಮ್ಮಸ್ಸು ಪ್ರಾಪ್ತಿಯಾಗುವಂಥದ್ದಾಗ್ತದೆ. ಸರ್ವ ಕಾರ್ಯದಲ್ಲಿ ಧೈರ್ಯದಿಂದ ಮುನ್ನಡೆದ್ರಿ ಅಂದರೆ ಯಶಸ್ವಿ ಆಗುವಂಥದ್ದಾಗ್ತದೆ. ಲಾಭದಾಯಕವಾಗಿರ್ತಕ್ಕಂಥ ಕೆಲಸಗಳನ್ನೇ ಹೆಚ್ಚು ಮಾಡುವಂಥವ್ರಾಗ್ತೀರಿ. ಕುಂತಲ್ಲೇ ನಿಮ್ಮ ಕೆಲಸಗಳಾಗುವಂಥದ್ದಾಗ್ತದೆ. ಅಧಿಕಾರಿಗಳ ಭೇಟಿಯನ್ನು, ಯಾವುದೋ ಒಂದು ಕೆಲಸಕ್ಕಾಗಿ ಅಧಿಕಾರಿಗಳ ಭೇಟಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ರಿ, ಬಹಳಷ್ಟು ಸಲ ಬಂದಿದ್ರಿ, ಅಧಿಕಾರಿಗಳು ಸಿಕ್ಕಿರಲಿಲ್ಲ. ಆದ್ರೆ ಈ ಸಲ ಅಂದರೆ ಒಂದನೇ ತಾರೀಕು ಐದನೇ ತಿಂಗಳ ನಂತರ ಅಧಿಕಾರಿಗಳು ಸಿಗುವಂಥದ್ದಾಗ್ತದೆ. ಧಾರ್ಮಿಕ ಕಾರ್ಯದಲ್ಲಿ ಮುಂದಾಳತ್ವ ವಹಿಸಿದರೆ ಹೆಚ್ಚು ಶುಭ ಫಲಗಳು ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ಇನ್ನು ರಾಹು ಮೀನ ಸ್ಥಾನದಲ್ಲಿ ಅಂದರೆ ಹನ್ನೆರಡನೇ ಸ್ಥಾನದಲ್ಲಿದ್ದು ಸಾಮಾನ್ಯ ಫಲ ನೀಡುವಂಥವನಾಗ್ತಾನೆ. ಸ್ವಲ್ಪ ಮಾನಸಿಕ ಸಮಸ್ಯೆಗಳು ಉಲ್ಬಣ ಆಗ್ತವೆ. ಅಪವಾದ ಅಪನಿಂದನೆಗಳು ಬೆನ್ನಟ್ಟಿ ಬರುವಂಥದ್ದಾಗ್ತದೆ. ಸರಿಯಾದ ವೇಳೆಗೆ ಪರಿಹಾರ ಸಿಗದೆ ಕೆಲವೊಂದು ಸಂದರ್ಭದಲ್ಲಿ ಊಹಾಪೋಹಗಳನ್ನೇ ಕನಸುಗಳನ್ನಾಗಿ ಮಾಡಿಕೊಂಡು ಜೀವನ ನಡೆಸುವಂಥ ಸಾಧ್ಯತೆಗಳು ಇರ್ತದೆ. ಇನ್ನು ನಿಯೋಜಿತವಾಗಿರ್ತಕ್ಕಂಥ ಕಾರ್ಯ ಪರಿಪೂರ್ಣ ಆಗದೇ ಇರುವಂಥದ್ದಾಗಿರ್ತದೆ. ಆರ್ಥಿಕ ಸಂಪತ್ತನ್ನು ಕಾಪಾಡಿಕೊಳ್ಳುವಂಥ ಬಹುದೊಡ್ಡ ಜವಾಬ್ದಾರಿ ನಿಮ್ಮದಾಗ್ತದೆ. ಅಪಮಾನ ಅಪನಿಂದನೆಗಳನ್ನು ತಡೆಗಟ್ಟೋದಕ್ಕೆ ಧರ್ಮದ ಕಾರ್ಯ ಒಳ್ಳೆಯದು. ಇನ್ನು ಮಂಗಳ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹನ್ನೊಂದನೇವನಾಗಿದ್ದು ಅಂದರೆ ಕುಂಭರಾಶಿಯಲ್ಲಿದ್ದು, ನಂತರ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೀನರಾಶಿಗೆ ಬಂದು ನಂತರ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜನ್ಮರಾಶಿ ಅಂದರೆ ನಿಮ್ಮ ಮೇಷ ರಾಶಿಗೆ ಬರುವಂಥದ್ದಾಗ್ತದೆ. ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಜೀವನ ನಡೆಸುವಂಥದ್ದು ಒಳ್ಳೆಯದು. ಮುಂದೆ ಬಹಳಷ್ಟು ಬದಲಾವಣೆಗಳು ಬರುವಂಥದ್ದಾಗಿರ್ತದೆ. ಖರೆ ಈ ಮೂರು ತಿಂಗಳು ಏನೈತಲ್ಲ ಬಹಳಷ್ಟು ಜಾಗರೂಕತೆಯಿಂದ ವ್ಯವಹಾರ ಮಾಡುವಂಥದ್ದು. ಯಾಕಂದರೆ ಇಲ್ಲ ಸಲ್ಲದ ಆರೋಪಗಳು ಬರ್ತವೆ. ಇನ್ನು ಹುಡುಗ ಮತ್ತು ಹುಡುಗಿಗೆ ಅಂದರೆ ಅವಿವಾಹಿತರಿಗೆ ವಿವಾಹ ಮಾಡಿಕೊಳ್ಳುವಂಥ ಪ್ರಸಂಗ ನಿರ್ಮಾಣದಲ್ಲಿ ಅಥವಾ ಅವರಿಗೆ ನಿಮಗೆ ನಿಶ್ಚಯ ಆಗಿರ್ತಕ್ಕಂಥ ಪ್ರಸಂಗಗಳು ಬಂದಲ್ಲಿ ಹಲವಾರು ಹೂವಪ್ಪುಗಳ ಮಧ್ಯೆ ದೂರ ಆಗುವಿಕೆ ಉಂಟಾಗ್ತಕ್ಕಂಥದ್ದಾಗಿರ್ತದೆ. ಹಾಗಾಗಿ ಬಹಳಷ್ಟು ಈ ಮೂರು ತಿಂಗಳ ಜಾಗ್ರತೆ ವಹಿಸಿಕೊಳ್ಳುವಂಥದ್ದು ಮೇಷರಾಶಿಯವರು ಒಳ್ಳೆಯದು. ಮೇಷರಾಶಿಯ ಹೆಣ್ಣು ಮಕ್ಕಳಿಗೆ ಕೆಟ್ಟ ಜನರಿಂದ ಮೋಸ ಹೋಗಬೇಡಿ. ಮೋಸ ಮಾಡುವಂಥವ್ರು ಜಾಸ್ತಿ ಆಗ್ತದೆ ಈ ವರ್ಷ. ಇನ್ನು ಒಳ್ಳೆಯ ವಿದ್ಯಾಭ್ಯಾಸ ಮಾಡುವುದರಿಂದ ಹೆಚ್ಚು ಶುಭ ಫಲಗಳು. ಸ್ನೇಹಿತರೊಂದಿಗೆ ಉತ್ತಮ ವಿಚಾರವನ್ನು ಮಾತ್ರ ರೂಢಿಸಿಕೊಳ್ಳುವಂಥದ್ದು ಒಳ್ಳೆಯದು. ಯಾರೊಂದಿಗೂ ಮನಸ್ತಾಪವನ್ನು ಈ ವರ್ಷ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೊಂದಿಗೆ ಸಹನೆಯಿಂದ ವರ್ತಿಸಿದರೆ ಒಳ್ಳೆಯದು. ಖರ್ಚು ಕಡಿಮೆ ಮಾಡಿದಷ್ಟು, ಹಣ ಉಳಿತಾಯ ಮಾಡಿದಷ್ಟು ಇನ್ನೂ ಒಳ್ಳೆಯದು. ಪೂಜಾ, ಪುರಾಣ, ಪುಣ್ಯ ಶ್ರವಣ ಮಾನಸಿಕ ನೆಮ್ಮದಿಯನ್ನು ತಂದುಕೊಡುವಂಥದ್ದಾಗ್ತದೆ. ಒಟ್ಟಿನಲ್ಲಿ ಈ ವರ್ಷದ ಮೇಷರಾಶಿಯವರ ಬಗ್ಗೆ ನೋಡೋದಾದ್ರೆ ಗುರು ವರ್ಷಾರಂಭದಿಂದ ಒಂದನೆಯವನಾಗಿದ್ದು ನಂತರ ಎರಡನೇ ಸ್ಥಾನಕ್ಕೆ ಬರುವಂಥವನಾಗ್ತಾನೆ. ಅಲ್ಲಿ ಶುಭ ಫಲಗಳನ್ನು ಕೊಡುವಂಥದ್ದಾಗಿರ್ತದೆ. ಮುಂದೆ ಶನಿದೇವ ಹನ್ನೊಂದನೆಯವನಾಗಿ ಬರುವುದರಿಂದ ಶುಭ ಬಹಳಷ್ಟು ಫಲಗಳನ್ನು ಅನುಭವಿಸ್ತೀರಿ. ಫಾಲ್ಗುಣ ಮಾಸ ನಿಮಗೆ ಉತ್ತಮವಾದ ಮಾಸವಾಗಿರ್ತಕ್ಕಂಥದ್ದು. ಭಾಗ್ಯೋದಯದ ಮಾಸ ಅಂದರೂ ಸಹ ತಪ್ಪಾಗಲಿಕ್ಕಿಲ್ಲ. ಇನ್ನು ಶನಿ ಜಪ ಮಾಡಿದರೆ ಇನ್ನೂ ಉತ್ತಮ. ಅಂತೂ ಹದಿನಾಲ್ಕು ಹಣೆ ಶುಭ ಫಲಗಳು ನಿಮಗಿರುವಂಥದ್ದಾಗ್ತದೆ. ಕಾರ್ತೀಕ ಮಾಸ ಒಂದು ಆರು ಹನ್ನೊಂದನೇ ತಿಥಿ ರವಿವಾರ ಮಘ ನಕ್ಷತ್ರ ಇವು ಘಾತಕವಾಗಿರ್ತಕ್ಕಂಥವುಗಳು.